ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಬೆಳಗಾವಿಯ ಸರ್ಕಿಟ್ ಹೌಸ್ನಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ನ ಎಲ್ಲ ರಾಜಕೀಯ ಮುಖಂಡರು ಪಕ್ಷಾತೀತವಾಗಿ ರವಿವಾರ ದಿನಾಂಕ ನಾಲ್ಕರಂದು ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸುವ ನಿರ್ಣಯ ಕೈಗೊಂಡರು. BELAGAVI-ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಒಗ್ಗಟ್ಟಾಗಿ ಈ ಬಾರಿ ಎಲ್ಲ ಪಕ್ಷದ ಹಿರಿಯ ಮುಖಂಡರು ಸರ್ಕಿಟ್ ಹೌಸ್ನಲ್ಲಿ ಸಭೆ ಸೇರಿ ಪಕ್ಷಾತೀತವಾಗಿ ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನು ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡುವ ನಿಟ್ಟಿನಲ್ಲಿ ಎಲ್ಲ ಪಕ್ಷದ ಲಿಂಗಾಯತ ಮುಖಂಡರು ಈ ನಿರ್ಣಯ ತೆಗೆದುಕೊಂಡು ಈ ಸಭೆಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಸೇರಿದಂತೆ ಎಲ್ಲ ಪಕ್ಷದ ಹಿರಿಯ ಮುಖಂಡರು, ಬಸವ ಸಂಘಟನೆ ಪದಾಧಿಕಾರಿಗಳು ಪಾಲ್ಗೊಂಡರು. ರಾಮಗೌಡ್ ಪಾಟೀಲ್, Prajarajya Kannada News, ಬೆಳಗಾವಿ.
ನಮಸ್ಕಾರ. ಇವತ್ತು ಭಾಳ ಮಹತ್ವದಂಥ ಒಂದು ಸಂಘಟನೆ ದೃಷ್ಟಿಯಿಂದ, ಸಮಾಜ ದೃಷ್ಟಿಯಿಂದ ಇವತ್ತು ಲಿಂಗಾಯತ ಸಮಾಜದ ಎಲ್ಲ ಪ್ರಮುಖರು, ಇವನ್ ಇನ್ಕ್ಲೂಡಿಂಗ್ ಪೊಲಿಟಿಕಲ್ ಲೀಡರ್ಸ್, ಎಲ್ಲ ಪಾರ್ಟಿಯವರು ಸಹಿತ ಇವತ್ತು ಇಲ್ಲಿ ನಾವು ಸಭೆ ಸೇರಿದ್ವಿ. ಮತ್ತು ಸಂಘಟನೆಗೆ ಸಂಬಂಧಪಟ್ಟಂಥ ಅಧ್ಯಕ್ಷರು ಮತ್ತು ಉಳಿದವರು ಈಗಾಗಲೇ ಕಳೆದ ಹಲವಾರು ದಿವಸದಿಂದ ಲಿಂಗಾಯತ ಸಮಾಜದಲ್ಲಿರತಕ್ಕಂಥ ಬೇರೆ ಬೇರೆ ಸಮಾಜ ಏನಿದಾವೆ ಮತ್ತು ಬಸವಣ್ಣವರ ತತ್ವವನ್ನು ಆಚರಣೆ ಮಾಡ್ತಕ್ಕಂಥ ಏನು ಸಮಾಜಗಳಿದ್ದಾವೆ, ಎಲ್ಲರ ಜೊತೆನೂ ಒಂದು ಸಂಪರ್ಕ ಇಟ್ಕೊಂಡು ಎಲ್ಲರನ್ನೂ ಒಗ್ಗಟ್ಟಿಸಿ ಇವತ್ತು ಒಂದು ಕಡೆ ಸೇರಿ ಈ ಒಂದು ಬಸವ ಜಯಂತಿ ಕಾರ್ಯಕ್ರಮ ಇರೋದಲ್ಲ, ಮೂವತ್ತನೇ ತಾರೀಕಿಗೆ ಯೂಸ್ವಲಿ ಎಲ್ಲ ಕಡೆ ಮಾಡ್ತೀವಿ ನಾವು. ಆದರೆ ಅದನ್ನು ಮೂವತ್ತನೇ ತಾರೀಕಿಗೆ ಕೆಲವರು ವೈಯಕ್ತಿಕವಾಗಿ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಆ, ಆ ದೃಷ್ಟಿಯಿಂದ ಎಲ್ಲರೂ ಕೂಡ್ಕೊಂಡು, ಸಮಾಜದ ಬಂಧುಗಳು ಎಲ್ಲರೂ ಕೂಡ್ಕೊಂಡು ಒಂದು ದೊಡ್ಡ ಪ್ರಮಾಣದಲ್ಲಿ, ಆ, ಬಸವ ಜಯಂತಿ ಕಾರ್ಯಕ್ರಮ ಮಾಡಬೇಕು, ಅದ್ದೂರಿಯಿಂದ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದ ಮೇಲೆ ಇವತ್ತೆಲ್ಲ ಪ್ರಮುಖರು ನಾವು ಸೇರಿದ್ವಿ. ನಾಲ್ಕನೇ ತಾರೀಕಿಗೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಬೃಹತ್ವಾದಂಥ ಬಸವ ಜಯಂತಿಯ ಕಾರ್ಯಕ್ರಮ ರ್ಯಾಲಿ ನಡೀತಾ ಇದೆ. ಭಾಳ, ಭಾಳ ದೊಡ್ಡ ಸಹಸ್ರಾರು ಸಂಖ್ಯೆಯಲ್ಲಿ ಅದರಲ್ಲಿ ಸಮಾಜದ ಬಂಧುಗಳು ಸೇರ್ತಾರೆ ಮತ್ತು ಎಲ್ಲ ಕೂಡಿ ಎಲ್ಲ ಪಕ್ಷದವರು ಸಹಿತ ಇದರಲ್ಲಿ ಇದ್ದಾರೆ ಮತ್ತು ಎಲ್ಲ ಮುಖಂಡರು ಸಹಿತ ಇದ್ದಾರೆ ಮತ್ತು ಬೇರೆ ಬೇರೆ ವೃತ್ತಿಯಲ್ಲಿ ಇದ್ದಂಥವರು ಸಹಿತ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಹತ್ತಾರು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ಮೆರವಣಿಗೆ ಮತ್ತು ಅದರ ಜೊತೆಗೆ, ಆ, ಸಮಾಜದ ಸ್ವಾಮೀಜಿಯವರು ಏನಿದ್ದಾರಲ್ಲ, ಸ್ವಾಮೀಜಿಯವರು ಸಹಿತ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಸಮಾಜದ ಎಲ್ಲ ಬಂಧುಗಳು ಇನ್ವಾಲ್ವ್ ಆಗ್ತಾರೆ. ಮಹಿಳೆಯರು ದೊಡ್ಡ ಪ್ರಮಾಣದಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ವಕೀಲಿ ವೃತ್ತಿ ಮಾಡಿದಂಥವ್ರು, ಡಾಕ್ಟರ್ಸು ಮತ್ತು ಬೇರೆ ಬೇರೆ ವೃತ್ತಿಯಲ್ಲಿದ್ದಂಥವ್ರು, ವ್ಯಾಪಾರಸ್ಥರು ಎಲ್ಲರೂ ಸಹಿತ ಒಂದು ಸಂಘಟನೆ ಮಾಡಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಇದನ್ನು ಸಕ್ಸಸ್ ಮಾಡಲಿಕ್ಕೆ, ಒಗ್ಗಟ್ಟನ್ನು ತೋರಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ಆಗ್ತದೆ. ಮತ್ತು ಬಸವ ಜಯಂತಿಯ ಈ ಒಂದು ಕಾರ್ಯಕ್ರಮದ ಮುಖಾಂತರ ಬಸವಣ್ಣವರ ಏನೋ ಒಂದು ಸಂದೇಶ ಇದೆ ಸಮಾಜಕ್ಕೆ, ಅದನ್ನು ಸಹಿತ ಪರಿಣಾಮಕಾರಿಯಾಗಿ ಇವತ್ತು ಸಮಾಜಕ್ಕೆ ನಾಡಿಗೆ ಮುಟ್ಟಿಸುವಂಥ ಕೆಲಸ ಈ ಒಂದು ಈ ಒಂದು ಜಯಂತಿ ಉತ್ಸವ ಕಾರ್ಯಕ್ರಮ ಮುಖಾಂತರ ಆಗ್ತದೆ. ಭಾಳ ಒಂದು ಯಶಸ್ವಿಯಾದಂಥ ಕಾರ್ಯಕ್ರಮ ಮಾಡಿ ತೋರಿಸಿ ಮತ್ತು ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ನಾನು ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ತೀನಿ. ಸಮಾಜದ ಎಲ್ಲ ಬಂಧುಗಳು ಸಹಿತ ಇದರಲ್ಲಿ ಭಾಗವಹಿಸಿ ಇದನ್ನು ಅತ್ಯಂತ ಯಶಸ್ವಿಗೊಳಿಸಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ತೀನಿ. ಬಹುಶಃ ನನಗನ್ನಿಸೋ ಮಟ್ಟಿಗೆ ಇದು ಇಡೀ ಕರ್ನಾಟಕದಲ್ಲಿ ಇದೊಂದು ಬಹುಶಃ ಈ ಬಸವ ಜಯಂತಿ ಕಾರ್ಯಕ್ರಮ ಏನಿದೆ ನಾಲ್ಕನೇ ತಾರೀಕದ್ದು ಏನೊಂದು ನಾಲ್ಕನೇ ತಾರೀಕು ಒಂದು ಬಸವ ಜಯಂತಿಯ ಉತ್ಸವ ನಡೀತದೆ, ಒಂದು ಅದ್ಧೂರಿಯಿಂದ ನಡೆಯುವಂಥದ್ದು. ಇದು ಬಹುಶಃ ಇಡೀ ನಾಡಿಗೆ ಒಂದು ಮಾದರಿಯಾದಂಥ ಕಾರ್ಯಕ್ರಮ ಆಗ್ತದೆ. ಒಂದು ಹೊಸ ದಿಕ್ಸೂಚಿ ಇದ್ರ ಮುಖಾಂತರ ಆಗ್ಲಿಕ್ಕೆ ಸಾಧ್ಯತೆ. ಒಳ್ಳೆಯ ಕಾರ್ಯಕ್ರಮ, ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇನ್ನು ಯಾರು ಇವತ್ತು ಸಭೆಗೆ ಬಂದಿಲ್ಲ, ಯಾರು ಹಿರಿಯರು ಬಂದಿಲ್ಲ, ಮತ್ತೊಬ್ಬರು ಬಂದಿಲ್ಲ, ಎಲ್ಲರೂ ಸಹಿತ ಇದರಲ್ಲಿ ಇನ್ವಾಲ್ವ್ ಆಗಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೀನಿ.
ಈ ಬೆಳಗಾವಿ ಜಿಲ್ಲೆ ಎಲ್ಲ ಹಳ್ಳಿಗಳಿಂದಲೂ ಕೂಡ
ಎಲ್ಲ ಕಡೆ ಗ್ರಾಮೀಣ ಭಾಗದಲ್ಲಿ ಸಹಿತ, ಬರೀ ನಗರ ಪ್ರದೇಶ ಅಷ್ಟೇ ಅಲ್ಲ, ಇವತ್ತೇನೋ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರ ಗ್ರಾಮೀಣ ಭಾಗದಲ್ಲಿ ಇದ್ದಾವೆ, ಅಲ್ಲಿಯ ಮುಖಂಡರು ಸಹಿತ ಇಲ್ಲಿ ಬಂದಿದ್ರು, ಅವರು ರಾಜಕೀಯ ನಾಯಕರು ಬಂದಿದ್ರು, ಎಲ್ಲರೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಮತ್ತು ಗ್ರಾಮೀಣ ಭಾಗದಿಂದಲೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸಮಾಜ ಬಂಧುಗಳು ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ ಅನ್ನುವಂಥ ಭರವಸೆಯನ್ನು ಎಲ್ಲರೂ ಕೊಟ್ಟಿದ್ದಾರೆ.
ಬೆಳಗಾವಿಯಲ್ಲಿ ಬರುವ ನಾಲ್ಕನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಬಸವ ಜಯಂತಿ ಆಚರಣೆಯನ್ನ ಎಲ್ಲ ಸಂಘಟನೆಗಳ ವತಿಯಿಂದ ಸಾಮೂಹಿಕವಾಗಿ ಅತ್ಯಂತ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆಯನ್ನ ಬಸವ ಜಯಂತಿ ಕಾರ್ಯಕ್ರಮ ನಡೆಯಲಿದೆ. ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಬೆಳಗಾವಿ ಜಿಲ್ಲೆಯ ಸಮಸ್ತ ಸಮಾಜದ ಬಾಂಧವರಿಗೆ ವಿನಂತಿ ಮಾಡ್ತೀನಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಸಂಘಟನೆಯಲ್ಲಿ ಭಾಗವಹಿಸಿ ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ, ವರ್ಗರಹಿತ ವರ್ಣರಹಿತ ಸಮಾಜವನ್ನು ಕೊಟ್ಟವನು ಬಸವಣ್ಣ. ನವ ಸಮಾಜದ ನಿರ್ಮಾಣ ಮಾಡಿದವರು ಬಸವಣ್ಣನವರು. ಹನ್ನೆರಡನೇ ಶತಮಾನದಲ್ಲಿ ಆ ಕೊಟ್ಟಂಥ ವಚನ ಸಾಹಿತ್ಯದ ಮುಖಾಂತರ ಸಂಘಟನೆಯನ್ನು ಮಾಡಿದ ಬಸವಣ್ಣನ ವಿಚಾರಗಳನ್ನು ಮನೆ ಮನೆಗೆ ತಲುಪಿಸಬೇಕು, ಇಂದಿನ ಜನಾಂಗಕ್ಕೆ ಬಸವಣ್ಣನವರ ವಚನ ಸಾಹಿತ್ಯವನ್ನು ತಲುಪಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರು, ನಮ್ಮೆಲ್ಲರ ಹಿರಿಯರು, ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮತ್ತು ಉಳಿದಂಥ ಎಲ್ಲ ಸಂಘಟನಾತ್ಮಕವಾಗಿ ಎಲ್ಲ ಸಂಘಟನೆಗಳು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಶಾಸಕರು, ಮಾಜಿ ಶಾಸಕರು, ಸಂಸತ್ ಸದಸ್ಯರು, ಮಾಜಿ ಸಂಸತ್ ಸದಸ್ಯರು ಎಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ನಾನು ಮಾಧ್ಯಮ ಸ್ನೇಹಿತರ ಮುಖಾಂತರ ವಿನಂತಿ ಮಾಡೋದು ಇಷ್ಟೇ, ಬನ್ನಿ, ಭಾಗವಹಿಸಿ, ಯಶಸ್ವಿಗೊಳಿಸಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಮಾತಾಡಿ ಮಾತಾಡಿ ಬಿಜೆಪಿ ಅವರಾದ್ರೆ ಕಾಂಗ್ರೆಸ್ ಅವರು ಮಾತಾಡ.
ಒಟ್ಟ ಪಕ್ಷಾತೀತ ಅಂತ ಹೇಳಿದಾರ ಹಂಗ ನಿನಗೆ ಕೇಳಿಲ್ಲ.
ವಿಶೇಷವಾಗಿ ಈಗ ತಾನೇ ಮಾತನಾಡಿದಂಥ ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬರುವಂಥ ನಾಲ್ಕನೇ ತಾರೀಕು ನಮ್ಮ ಲಿಂಗಾಯತ ಸಮಾಜದಿಂದ ಜಿಲ್ಲೆಯ ಪ್ರತಿಯೊಂದು ಸಂಘಟನೆ ಹಾಗೂ ಪ್ರತಿಯೊಂದು ಪಂಗಡಗಳಿಂದ ಪ್ರತಿಯೊಬ್ಬರು ಕೂಡ ಒಂದು ಒಗ್ಗಟ್ಟಿಂದ ಈ ನಾಲ್ಕನೇ ತಾರೀಕಿಗೆ ನಾವು ಒಂದು ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇದು ಮೊದಲನೇ ಬಾರಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಬೆಳಗಾವಿಯಲ್ಲಿ ಮೊದಲನೇ ಬಾರಿಗೆ ಇದೊಂದು ಒಂದು ಕೆಲಸನ ನಾವೆಲ್ಲರೂ ಕೂಡ ಕೈ ಹಾಕಿದ್ದೀವಿ. ಅದರಾಗಿ ಕೂಡ ನಾನೆಲ್ಲ ನನ್ನ ಯುವ ಮಿತ್ರರಿಗೆ ಹಾಗೂ ಸಮಾಜದ ಎಲ್ಲ ಯುವ ಬಾಂಧವರಿಗೆ ನಾನೊಂದು ಕರೆಯನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಪ್ರತಿಯೊಬ್ಬರು ಕೂಡ ನಮ್ಮ ಒಗ್ಗಟ್ಟನ್ನ ನಾವು ಇದರಲ್ಲಿ ನಾವು ಪ್ರಶಂಸೆ ಮಾಡಬೇಕು ಹಾಗೂ ಎಲ್ರಿಗೂ ಕೂಡ ನಾನು ಆಹ್ವಾನಿಸ್ಲಿಕ್ಕೂ ಬಯಸ್ತೀನಿ. ಎಲ್ಲರೂ ಕೂಡ ಬಂದು ನಾಲ್ಕನೇ ತಾರೀಕಿನ ಕಾರ್ಯಕ್ರಮನ ಸಕ್ಸಸ್ ಮಾಡ್ಕೊಡ್ಬೇಕಂತ ಹೇಳಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಆಯ್ತು, ಎನ್ ಡಿ I ಮಾತಾಡ್ರ
ಆಯ್ತು ರೀ,
ಎಲ್ಲ ಎನ್ ಡಿ I ಮಾತಾಡ್ರ ಸರ್.
ಅಲ್ಲಿ ಬೆಂಗಳೂರಾಗ ಅಲಯನ್ಸ್ ಆಗಿತ್ತು ರೀ, ಇಲ್ಲಿ ಅಲಯನ್ಸ್ ಆಗಿತ್ತು
ಅಲ್ಲಿ ಶೆಟ್ರ್ ಸಾವಿರ ಆಗ್ಯಾರ, ಮುಗೀತು ಎಲ್ಲ ಸಾಕು.
ಬಂದ್ಬಿಟ್ಟು ಹೇಳ್ಬಿಡ್ರಿ,
ಒಂದು ವಿನಂತಿ ಮಾಡಿಬಿಡು.
ವಿನಂತಿ ಮಾಡಿ.
ಈಗಾಗಲೇ ಬಸವ ಜಯಂತಿ ಕಾರ್ಯಕ್ರಮ ನಿಮಿತ್ತವಾಗಿ ನಾಲ್ಕನೇ ತಾರೀಕಿಗೆ ಪಕ್ಷಾತೀತವಾಗಿ ಇದರ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಬೆಳಗಾಂ ಜಿಲ್ಲೆಯಲ್ಲಿ ಅಲ್ಲಿ ಇರ್ತಕ್ಕಂಥ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಸಂಪೂರ್ಣ ಎಲ್ಲ ಜಿಲ್ಲೆಯ ಸಮಸ್ತ ಸಮಾಜ ಬಾಂಧವರು ಇದರಲ್ಲಿ ಭಾಗವಹಿಸ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ತೀನಿ.
ಇಲ್ಲಿ ಕೊಡಿ, ಎಲ್ಲ ಹೇಳ್, ಇಲ್ಲಿ ಇಲ್ಲಿ ಮಾತಾಡ್ರಿ, ಡಾಕ್ಟರ್ ಮಾತಾಡ್ರಿ.
ಆತ್ಮೀಯ ಎಲ್ಲ ಮಹಾಜನತೆಗೆ ಶರಣು ಶರಣಾರ್ಥಿ. ಏನು
ನೀವು ವಿಶ್ವನಾಥ ನಿಮ್ ನಿಮ್ ತಾಲೂಕ
ನಾಲ್ಕನೇ ತಾರೀಕು ಜರುಗಲಿರುವಂತ ಬಸವ ಜಯಂತಿಯ ಒಂದು ಮೆರವಣಿಗೆ ನಿಮಿತ್ತ ಇವತ್ತು ನಾವೆಲ್ಲರೂ ಸೇರ್ಕೊಂಡು ಪಕ್ಷಾತೀತವಾಗಿ ಎಲ್ಲ ಸಮಾಜದ ಹಿರಿಯರು, ಎಲ್ಲ ಸಂಘಟನೆಗಳ ಮುಖಂಡರು ಇವತ್ತು ಸೇರ್ಕೊಂಡು ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ವಿ.
ನೀವು ಮಾತಾಡ್ರಿ.
ಸಾವಿರಾರು ಸಂಖ್ಯೆಯಲ್ಲಿ ಏನು ಈ ಮೆರವಣಿಗೆಯನ್ನು ಭಾಗವಹಿಸಿ ಸಂಪೂರ್ಣವಾಗಿ ಏನು ನಮ್ಮ ಹಲವಾರು ತಾಲೂಕುಗಳಿಂದ ಎಲ್ಲ ಮುಖಂಡರುಗಳು ಬಂದಿದ್ದರು. ಹಾಗಾಗಿ ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಇರ್ಬೋದು, ನೇಕಾರ ಸಂಘಟನೆ ಇರ್ಬೋದು, ನೌಕರ ಸಂಘ ಇರ್ಬೋದು, ಅಥವಾ ಮತ್ತು ವಕೀಲರ ಸಂಘ ಇರ್ಬೋದು, ಎಲ್ಲರೂ ಸಹ ಭರವಸೆಯನ್ನು ಕೊಟ್ಟಿದ್ದಾರೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ವಿಜೃಂಭಣೆಯಿಂದ ಆಚರಿಸ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಆ ಆ ನಿಟ್ಟಿನ ನಿಟ್ಟಿನಲ್ಲಿ ನಾವು ಸಹ ಕರೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಬಾಂಧವರು, ಸಮಾಜ ಬಾಂಧವರು ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಜೊತೆ ತಮ್ಮ ಕುಟುಂಬ ವರ್ಗದವ್ರನ್ನೂ ಸಹ ಸೇರಿಕೊಂಡು ಈ ಯಾತ್ರೆಯಲ್ಲಿ ಭಾಗವಹಿಸ್ಬೇಕಂತೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ.
ಮಲ್ಲಣ್ಣ.
ಸರ್ ಸರ್
ನೀವು ಮಾತಾಡ
ಬರುವ ನಾಲ್ಕನೇ ತಾರೀಕಿಗೆ ಬೆಳಗಾವಿಯಲ್ಲಿ ಬಹಳ ಅದ್ಧೂರಿಯಾಗಿ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡೋ ಸಲುವಾಗಿ ನಮ್ಮೆಲ್ಲ ಬೇರೆ ಬೇರೆ ಲಿಂಗಾಯತ ಸಂಘಟನೆಯವರು ಮತ್ತು ಎಲ್ಲ ರಾಜಕೀಯ ಮುಖಂಡರು ಪಕ್ಷಾತೀತವಾಗಿ ಬಹಳ ಒಂದು ಅದ್ಧೂರಿಯಾಗಿ ಒಂದು ಬಸವ ಜಯಂತಿ ಆಚರಣೆ ಮಾಡೋ ಸಲುವಾಗಿ ಇವತ್ತೆಲ್ಲ ಮೀಟಿಂಗ್ ಸೇರಿದ್ದೀವಿ. ಅದಕ್ಕೆ ನಮ್ಮ ಸಮಾಜ ಎಲ್ಲ ಬಾಂಧವರು, ಇಡೀ ಕರ್ನಾಟಕ ಒಳಗೆ ಎಲ್ಲ ಸಂಘಟನೆಯವರು ಮತ್ತು ಎಲ್ಲ ರಾಜಕೀಯ ಮುಖಂಡರು ಸೇರಿ ಈ ಒಂದು ಬಸವ ಜಯಂತಿ ಆಚರಣೆ ಮಾಡುವಂಥದ್ದು ಮೊದಲೇ ಸಲ ಬೆಳಗಾವದಾಗ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಇಡೀ ಭಾಗದ ಎಲ್ಲ ಜನರು ಇದರೊಳಗೆ ಬಂದು ಭಾಗವಹಿಸಬೇಕಂತ ಹೇಳಿ ನಮ್ಮೆಲ್ಲ ಸಮಾಜ ಬಾಂಧವರಿಗೆ ಕೈ ಮುಗಿದು ಕೇಳ್ಕೊತೇನೆ. ನಮಸ್ಕಾರ.
ಹನ್ನೆರಡನೇ ಶತಮಾನದ ಸಮಾನತೆ ಹರಿಕಾರ ಆಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವವನ್ನು ನಾಲ್ಕನೇ ತಾರೀಕಿಗೆ ಬರ್ತಿರ್ತಕ್ಕಂಥ ನಾಲ್ಕನೇ ತಾರೀಕಿಗೆ ಎಲ್ಲ ಸಮಾಜದ ಮುಖಂಡರು ಸೇರಿ ಒಂದು ಚರ್ಚೆಯನ್ನು ಮಾಡಿ ಇವತ್ತು ಪಕ್ಷಾತೀತವಾಗಿ ಮಾಡ್ತಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ಬನ್ನಿ, ಭಾಗವಹಿಸಿ ಅಂತ ನನ್ನ ವಿನಂತಿ.
ಈಗಾಗಲೇ ನಮ್ಮ ಎಲ್ಲ ಹಿರಿಯರು ಸೇರಿಕೊಂಡು ನಾಲ್ಕನೇ ದಿವಸ ನಾಲ್ಕನೇ ತಾರೀಕು ಬಸವ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕಂತ ನಿರ್ಣಯ ಮಾಡಿ ಸಾಯಂಕಾಲ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೆ ಬೆಳಗಾವಿ ನಗರದಲ್ಲಿ ಒಂದು ಬೃಹತ್ವಾದ ಒಂದು ಮೆರವಣಿಗೆಯನ್ನು ಆಚರಿಸುವ ಆಚರಣೆ ಮಾಡುವ ಆಚರಣೆ ಮಾಡುವ ಸಲುವಾಗಿ ಇವತ್ತು ಮೀಟಿಂಗ್ನಲ್ಲಿ ನಿರ್ಣಯ ತಗೊಂಡ್ರು. ಅದಕ್ಕೆ ನಾನು ಹೇಳೋದಿಷ್ಟೇ, ಸವದತ್ತಿ ತಾಲೂಕಿನ ಎಲ್ಲ ಸಂಘಟನೆಗಳು, ಎಲ್ಲ ಸಮಾಜದವರು, ಮಡಿವಾಳ ಸಮಾಜ ಇರ್ಬೋದು, ಹಡಪದ ಅಪ್ಪಣ್ಣ ಸಮಾಜ ಇರ್ಬೋದು, ತರಳೆ ಸಮಾಜ ಇರ್ಬೋದು, ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ದೊಡ್ಡದಾದ ನಮ್ಮ ಪಂಚಮಸಾಲಿ ಸಮಾಜ ಇರ್ಬೋದು, ಬಣಿಜರ ಸಮಾಜ, ಎಲ್ಲರಿಗೂ ನಾನು ವಿನಂತಿ ಮಾಡೋದಿಷ್ಟೇ, ಬರುವಂಥ ನಾಲ್ಕನೇ ತಾರೀಕು ಎಲ್ಲರೂ ಕೂಡಿ ಬೆಳಗಾವಿಗೆ ಹೋಗೋಣ, ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸೋಣ ಅಂತ ನನ್ನ ವಿನಂತಿ.
ಬಸವ ಜಯಂತಿಯ ಪ್ರಯುಕ್ತ ಇದೇ ಬರುವ ನಾಲ್ಕನೇ ತಾರೀಕಿನಂದು ಬೆಳಗಾಂ ಜಿಲ್ಲೆಯಲ್ಲಿ ಬಸವ ಅನ್ಯಾಯಿಗಳ ಒಂದು ಬೃಹತ್ ಮೆರವಣಿಗೆಯನ್ನ ಮೆರವಣಿಗೆಯನ್ನ ಮಾಡಬೇಕಂತ ಹೇಳಿ ಒಂದು ನಿರ್ಣಯವನ್ನು ಕೈಗೊಂಡಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಬಸವ ಅನುಯಾಯಿಗಳು, ಎಲ್ಲ ಪಂಗಡದಲ್ಲಿರುವಂತಹ ಬಸವ ಅನುಯಾಯಿಗಳು ಮತ್ತು ಬಸವ ಸಂಘ ಎಲ್ಲ ಸಂಘಟನೆಗಳು ಕೂಡಿಕೊಂಡು ಆವತ್ತು ಒಂದು ಬೃಹತ್ ಮೆರವಣಿಗೆಯನ್ನು ಮಾಡ್ಬೇಕಂತ ಮಾಡಿದ್ವಿ. ಅದಕ್ಕೆ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿರುವಂತಹ ಎಲ್ಲ ಬಸವ ಅನುಯಾಯಿಗಳು ತಮ್ಮ ಸಹ ಕುಟುಂಬ ಸಹ ಪರಿವಾರ ಜೊತೆ ಅವತ್ತು ಮೆರವಣಿಗೆಯಲ್ಲಿ ಭಾಗವಹಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ. ನಾಳೆ ನಡೆಯಲಿರುವ ನಾಲ್ಕು ತಾರೀಕಿನ ದಿವಸ ಬಸವ ಒಂದು ಆ, ಅದ್ಧೂರಿಯಾದಂಥ ಬಸವ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ರೈತ ನಾಯಕರು ಹಾಗೂ ಎಲ್ಲ ಲಿಂಗಾಯತ ಸಂಘಟನೆಯ ಒಳಪಂಗಳಿರ್ಬೋದು, ಲಿಂಗಾಯತ ಸಂಘಟನೆಗಳು ಸೇರಿಕೊಂಡು ವಿಶೇಷವಾಗಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ, ನಾವು ಬೆಳಗಾವಿ ಸಿಟಿಗೆ ಹತ್ತಿರ ಇರೋದ್ರಿಂದ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆವತ್ತಿನ ಸ ಜಯಂತಿಯನ್ನು ಅವತ್ತಿನ.